Shankru, ಸಂಧ್ಯಾ ಕೊಲೆ ಆಗಿದ್ ಹಿಂದಿನ ದಿನ ಅಂದ್ರೆ ಹದಿನೇಳನೇ ತಾರೀಕು ನೀವೆಲ್ಲಿದ್ರಿ?
ಅದು ನನ್ನ ಮಗುಗೆ ಮುಡಿ ಕೊಡಿಸ್ಬೇಕು ಅಂತ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವ ಮೇಡಮ್.
ಎಷ್ಟ್ ಗಂಟೆಗೆ ಮುಡಿ ಕೊಟ್ರಿ?
ಸರಿಯಾಗಿ ನೆನಪಾಗ್ತಿಲ್ಲ ಮೇಡಮ್.
ಪರವಾಗಿಲ್ಲ, ಆ ಒಂದು ಅಂದಾಜು ಎಷ್ಟ್ ಗಂಟೆಗೆ ದೇವಸ್ಥಾನದಲ್ಲಿದ್ರಿ ನೀವು? ಅಲ್ಲಿ ಮುಡಿ ಕೊಡಕ್ಕೆಲ್ಲ ಕ್ಯೂ ಇರುತ್ತೆ, ನನ್ಗೂ ಗೊತ್ತು, ಪರವಾಗಿಲ್ಲ ಹೇಳಿ.
ಹಾ, ಅವತ್ ಬೆಳಿಗ್ಗೆ ಏಳರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ ಅಲ್ಲೇ ಇದ್ದ ಮೇಡಮ್. ಆಮೇಲೆ ಊಟ ಮಾಡ್ಕೊಂಡು ವಾಪಸ್ ಬಂದ್ವಿ.
Note this point your honour. ಮಗುಗೆ ಮುಡಿ ಕೊಡಕ್ ಹೋದವರು ಮಧ್ಯಾಹ್ನವರೆಗೂ ದೇವಸ್ಥಾನದಲ್ಲೇ ಇದ್ದು ಅಲ್ಲೇ ಊಟ ಮಾಡ್ಕೊಂಡ್ ಬಂದವರು ಅದೇ ದಿನ ಬೆಳಗ್ಗೆ ಹನ್ನೊಂದ್ ಗಂಟೆಗೆ ಮಗುಗೆ ಹುಷಾರಿಲ್ಲ ಅಂತ ಇದೇ ಊರಲ್ಲಿ ಸರ್ಕಾರಿ ಹಾಸ್ಪಿಟಲ್ ಅಲ್ಲಿ ಟ್ರೀಟ್ಮೆಂಟ್ ಕೊಡಿಸ್ತಾರೆ. ಒಂದೇ ಟೈಮಲ್ಲಿ ಎರಡೆರಡು ಊರಲ್ಲಿ ಇರುವಂತ ವಿಶೇಷ ಶಕ್ತಿ ಅಂದ್ರೆ ಸೂಪರ್ ಪವರ್ ಎಲ್ಲಿಂದ ಬಂತು ಶಂಕರು ಅವರೇ? ಓ, ನೀವು ವಾಪಸ್ ಬರಕ್ಕೆ ಎಂ ಎಲ್ ಎ ಸಾಹೇಬ್ರು ಫ್ಲೈಟ್ ಕಳ್ಸಿದ್ರಾ? ಒಂದ್ ವೇಳೆ ನೀವು ಫ್ಲೈಟ್ ಅಲ್ಲೇ ಬಂದಿದ್ರು ಒಂದೇ ಟೈಮಲ್ಲಿ ಎರಡೆರಡು ಜಾಗದಲ್ಲಿರೋಕೆ ಸಾಧ್ಯನೇ ಇಲ್ಲ. ಇವರು ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಅಲ್ಲಿ ಹೆಸರಿನ ದಾಖಲೆ ಮಾಡಿ ಚಿಕಿತ್ಸೆ ಪಡೆದಿರೋ ಎಲ್ಲಾ ದಾಖಲೆಗಳನ್ನು ನಿಮ್ ಮುಂದೆ ಸಬ್ಮಿಟ್ ಮಾಡಿದೀನಿ ಇವರ. ಇವರು ಮಗುಗೆ ಮುಡಿ ಕೊಡಕ್ ಹೋಗಿದ್ದೆ ಅಂತ ಹೇಳ್ತಿರೋದು ಒಂದು ಕಟ್ಟು ಕತೆ. ನಡ್ದಿರೋದನ್ನ ನಾನ್ ಹೇಳ್ತೀನಿ ಇವರ. ಅವತ್ತು ಶಂಕರು ಅವ್ರ ಮಗುಗೆ ಹುಷಾರಿಲ್ಲ ಅಂತ ಪಾರ್ಟಿ ಆಫೀಸ್ಗೆ ಹೋಗಿಲ್ಲ. ಬೆಳಗ್ಗೆ ಹನ್ನೊಂದ್ ಗಂಟೆಯಿಂದ ಒಂದ್ ಗಂಟೆ ತನಕ ಇವರು ಹಾಸ್ಪಿಟಲ್ ನಲ್ಲೇ ಇದ್ದಾರೆ. ಅದಾದ ನಂತರ ಮೂರ್ ಗಂಟೆ ಹೊತ್ತಿಗೆ ಸಿತಾರಾ ಶಕ್ತಿ ಪ್ರಸಾದ್ ಕಡೆಯವರಿಂದ ಇವರಿಗೆ ಕಾಲ್ ಬಂದಿದೆ. ಹಾಗೆ ಶಂಕರು ಅವರ ಹೆಂಡತಿ ಅಕೌಂಟ್ಗೆ ಸಿತಾರಾ ಅವ್ರ ಕಡೆಯಿಂದ ಐದು ಲಕ್ಷ ರೂಪಾಯಿ ಟ್ರಾನ್ಸ್ಫರ್ ಆಗಿದೆ.
ಅವತ್ತಿನ ರಾತ್ರಿ ಓಡ್ ಬಂದ ಸಂಧ್ಯಾಳನ್ನ ಇದೇ ಶಂಕರು ಅತ್ಯಾಚಾರ ಮಾಡಿ ಕೊಲೆ ಮಾಡಿದಾನೆ. ಸಂಧ್ಯಾ ಸತ್ತಿರೋ ಜಾಗದಲ್ಲಿ ಮೂರರಿಂದ ನಾಲ್ಕು ಗಂಟೆ ತನಕ, ಅಂದ್ರೆ ಒಂದು ಗಂಟೆಗಳ ಕಾಲ ಸಿತಾರಾ ಶಕ್ತಿ ಪ್ರಸಾದ್ ಮತ್ತೆ ಈ ಶಂಕರು ಇವರಿಬ್ಬರ ಫೋನ್ ಸಿಗ್ನಲ್ ಒಂದೇ ಟವರ್ ಅಲ್ಲಿ ಕ್ಯಾಚ್ ಆಗಿದೆ. ಸಿತಾರಾ ಅವರು ಯೂಸ್ ಮಾಡ್ತಿರೋ ಫೋನ್ ನ ಸಿಮ್ ಕಾರ್ಡ್ ವಿಕ್ಕಿ ಹೆಸರಲ್ಲಿದೆ. ಈ ಹಿಂದೆ ಗೊಂದಲ ಆಗಿದ್ದು ಇಲ್ಲೇ ಇವರು ಅವನ. ಇನ್ನೂ ಆಳವಾಗಿ ತಿಳ್ಕೊಂಡಾಗ್ಲೇ ಸರಿಯಾದ ವಿಷಯ ಏನು ಅಂತ ಗೊತ್ತಾಗಿತ್ತು. ಇವರಿಬ್ರು ಸೇರಿ ಸಂಚು ಮಾಡಿ ಸಂಧ್ಯಾನ ಕೊಲೆ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಫಿಂಗರ್ ಪ್ರಿಂಟ್ಸ್ ಮತ್ತೆ ಡಾಕ್ಯುಮೆಂಟ್ಸ್ ಗಳನ್ನ ನಿಮ್ ಮುಂದೆ ಸಬ್ಮಿಟ್ ಮಾಡಿದೀನಿ ಇವರನ್ನು.
Objection my lord. ಒಂದು ಸೆಲ್ ಫೋನ್ ಡಾಕ್ಯುಮೆಂಟ್ ಇಟ್ಕೊಂಡು ನನ್ನ ಕಕ್ಷಿದಾರರ ಮೇಲೆ ಸುಳ್ಳು ಆಪಾದನೆ ಹೊರಿಸೋದು ಖಂಡಿತ ತಪ್ಪಾಗುತ್ತೆ. ಈ ಶಂಕರು ಹೇಳಿದ ಮಾತನ್ನ ಒಪ್ಕೊಳ್ಳೋಣ. ಆದ್ರೆ ಸಿತಾರ ಅವ್ರ ಬಗ್ಗೆ ಯಾವ ಸೂಕ್ತ ಸಾಕ್ಷಿಗಳನ್ನ ಅಪೋಸಿಷನ್ ಲಾಯರ್ ಕೊಡ್ತಾ ಇಲ್ಲ. ಅಷ್ಟಕ್ಕೂ ಅವ್ರ ಸೆಲ್ ಫೋನ್ ಕಳೆದೋಗಿರ್ಬೋದು. ಭಾರ್ಗವಿಗೆ ಅವ್ರ ಮೇಲೆ ದ್ವೇಷ ಇದೆಯಲ್ಲ, ಹಾಗೆ ಇರೋರು ಇನ್ನೊಬ್ರು ಈ ಕೆಲಸನೂ ಮಾಡಿರ್ಬೋದಲ್ಲ. ಇದ್ರ ಬಗ್ಗೆ ಸೂಕ್ತ ತನಿಖೆ ಆಗ್ಲೇಬೇಕು ಇವರ.
ಕಣ್ಮುಂದಿನ ಸಾಕ್ಷಿ ಇದ್ರು ಅದನ್ನ
ದ್ವೇಷ ಇದೆಯಲ್ಲ, ಹಾಗೆ ಇರೋರು ಇನ್ನೊಬ್ರು ಈ ಕೆಲಸನೂ ಮಾಡಿರ್ಬೋದಲ್ಲ. ಇದ್ರ ಬಗ್ಗೆ ಸೂಕ್ತ ತನಿಖೆ ಆಗ್ಲೇಬೇಕು ಇವರ.
ಕಣ್ಮುಂದಿನ ಸಾಕ್ಷಿ ಇದ್ರು ಅದನ್ನ ಒಪ್ಲಿಲ್ಲ ಅಂದ್ರೆ ಇನ್ನೇನ್ ಮಾಡಕ್ಕಾಗತ್ತೆ ಸರ್? ಸಂಧ್ಯಾನೆ ಬಂದು ಸಾಕ್ಷಿ ಹೇಳ್ಬೇಕಾ?
ಹೌದು, ಸಂಧ್ಯಾನೇ ಬಂದು ಸಾಕ್ಷಿ ಹೇಳಿದ್ರೆ ಒಪ್ಕೋತೀನಿ.
ಇಷ್ಟೊತ್ತಿಗೆ ಒಳಗಡೆ ಏನ್ ನಡ್ದಿರ್ಬೋದು?
ಅಳಿಮಯ, ಕಿಟಕಿಲ್ ನೋಡಿ ಹೇಳ. ಆ, ಮತ್ತಿನ್ನೇನ್ ಅಳಿಮಯ, ಒಳಗಡೆ ಹೋಗೋದ್ ಬಿಟ್ಟು ಹೊರಗಡೆನೆ ಕೊಂಡ್ಕೊಂಡ್ ನಿಂತ್ರೆ ಹೆಂಗ್ ಗೊತ್ತಾಗುತ್ತೆ? ಹೋಗೋಣ ನಡಿ.
ಮಾವ ಬರ್ಬೇಡ ಅಂದಿದ್ರಲ್ಲ.
ಓ ಅಳಿಮಯ್ಯ, ಹಾವು ಸಾಯ್ಬಾರ್ದು, ಕೋಲು ಮುರಿಬಾರ್ದು ಅಂದ್ರೆ ಹೇಗೆ ಅಳಿಮಯ್ಯ? ನಿಂದೊಳ್ಳೆ ಪಜಿತಿ ಆಗೋಯ್ತು. ಆ.
ಕೊಟ್ಟೋಯ್ತು. ಒಬ್ಳೆ ಬಂದೆ ಅಮ್ಮ?
ಹೌದು. ಯಾಕೆ?
ಸುಮ್ಮನೆ ಕೇಳಿದೆ. ಒಳಗಡೆ ನಿಮ್ಮ ಅಪ್ಪ ಇದ್ದಾರೆ.
ಅಪ್ಪ ಬಂದಿದಾರಾ? ಇಂಥ ಟೈಮಲ್ಲಿ ಅಪ್ಪ ಬಂದಿದ್ದು ಒಳ್ಳೇದೇ ಆಯ್ತು ಅರ್ಜುನ್. ಭಾರ್ಗವಿಗೆ ಅಪ್ಪ ಅಂದ್ರೆ ತುಂಬಾ ಇಷ್ಟ. ಅಪ್ಪಂಗೂ ಅಷ್ಟೆ, ಭಾರ್ಗವಿ ಅಂದ್ರೆ ನನ್ಕಿಂತ ಒಂದ್ ಕೈ ಜಾಸ್ತಿನೇ ಇಷ್ಟ. ಇವತ್ತು ಭಾರ್ಗವಿ ವಾದ ಮಾಡೋದನ್ನ ನೋಡಿ ಕಣ್ ತುಂಬ್ಕೊಳ್ಳಿ. ಈ ದಿನ ಅವ್ರಿಗೆ ಯಾವಾಗ್ಲೂ ನೆನ್ಪಿರೋ ಹಾಗಾಗತ್ತೆ, ನೋಡ್ತಿರು.
ಹೌದು, ಅದಕ್ಕೆ ಭಾರ್ಗವಿ ಗೆಲ್ಬೇಕು, ಅದೇ ನಮ್ಮೆಲ್ಲರೂ ಆಸೆ.
ಸರಿ, ನಾನು ಒಳಗಡೆ ಹೋಗ್ತೀನಿ.
ಹೇ ಮಾವ,
ಅಳಿಮೆಯ, ಏನಾಯ್ತು?
ಇವಾಗ ಒಬ್ರು ಹೋದ್ರಲ್ಲ ಮುಸ್ಕಾಕೊಂಡು, ಅವ್ರನ್ನ ಎಲ್ಲೋ ನೋಡ್ದೀನಿ ಅಂತ ಅನ್ಸ್ತಿದೆ.
ಹಾ ಹಾ ಅಳಿಮಯ್ಯ, ತಪ್ಪು ನಿಂದಲ್ಲ ಕಣೋ, ಕತೆದು. ಈ ಕತೆಲಿ ಯಾರೇ ಮುಸುಕ್ ಹಾಕೊಂಡು ಹೋದ್ರು ನಿನಗೆ ಒಂದೇ ತರನೇ ಕಾಣಿಸ್ತಾರೆ. ಅಪ್ಪ ನೋಡು, ಕೋರ್ಟ್ ಮುಗಿಯೋದು ಇನ್ನೂ ತಡ ಆಗುತ್ತೆ, ಒಂದ್ ಟೀ ಹಾಕೊಂಬರೋಣ ಬಾ.
ಅಲ್ಲ ಮಾವ, ಮಾವ.
ಅಯ್ಯೋ ಪಾಪ, ನೀನು ಮುಸುಕು ಮುಸುಕು ಅನ್ಕೊಂಡ್ ನೀನು.
ಏನಜ್ಜಿ, ದೇವ್ರ ಹತ್ರ ತುಂಬಾ ಗಟ್ಟಿಯಾಗಿ ಏನೋ ಬೇಡ್ಕೋತಾ ಇರೋ ಹಾಗಿದೆ.
ಒಬ್ರು ಪ್ರಾರ್ಥನೆ ಮಾಡ್ತಿರ್ಬೇಕಾದ್ರೆ ಅಡ್ಡಿ ಮಾಡ್ಬಾರ್ದು ಅನ್ನೋ ಸಾಮಾನ್ಯ ಜ್ಞಾನನೂ ಇಲ್ವಾ ನಿನಗೆ?
ಇರೋ ಹಾಗಿದೆ.
ಒಬ್ರು ಪ್ರಾರ್ಥನೆ ಮಾಡ್ತಿರ್ಬೇಕಾದ್ರೆ ಅಡ್ಡಿ ಮಾಡ್ಬಾರ್ದು ಅನ್ನೋ ಸಾಮಾನ್ಯ ಜ್ಞಾನನೂ ಇಲ್ವಾ ನಿನಗೆ?
ಓ, ನಾನ್ ಬಂದ್ಮೇಲೆ ನಿಮ್ಗೂ ನಿಮ್ ದೇವ್ರಿಗಿರೋ ಬ್ಲೂಟೂತ್ ಕನೆಕ್ಷನ್ ಲಾಸ್ ಆಯ್ತಾ? ಸಾರಿ ಸಾರಿ. ಏನ್ ಮಾಡೋದಜ್ಜಿ, ನೀವು ಅದೆಷ್ಟೇ ಬೇಡ್ಕೊಂಡ್ರು ವೇಸ್ಟ್. ಇವತ್ತು ಆ ಭಾರ್ಗವಿನ ಕಾಪಾಡಕ್ಕೆ ಆ ನಿಮ್ ದೇವ್ರ ಕೈಯಲ್ಲೂ ಸಾಧ್ಯ ಇಲ್ಲ.
ಸರಿಯಾಗಿ ಹೇಳ್ದೆ ವಂದನ. ಜೆ ಪಿ ಬಾವನ್ ತಾಯಾಗಿ, ಈ ಮನೆ ಹಿರಿಯರಾಗಿ ಜೆ ಪಿ ಬಾಬಾ ಗೆಲ್ಲಿ ಅಂತ ಬೇಡ್ಕೊಳ್ಳೋದ್ ಬಿಟ್ಟು ಆ ಭಾರ್ಗವಿ ಪರ ನಿಂತಿದ್ದಾರೆ. ಈ ಕೇಸ್ ಒಂದ್ ಮುಗಿಲಿ, ಆ ದೇವ್ರು ಇವ್ರ ಪರ ಇರಲ್ಲ, ಬಾವನು ಇವ್ರ ಪರ ಇರಲ್ಲ. ಇವ್ರ ಗತಿ ಅದೋ ಗತಿ.
ಯಾಕ್ ನಗ್ತಿದ್ದೀರಾ? ನಮ್ಮ ಡ್ಯಾಡ್ ಯಾರು ಅಂತ ಗೊತ್ತಲ್ಲ?
<laughs> ಗೊತ್ತು, ಕೊಳ್ಳ ರಾಜಕಾರಣಿ. ಅವನು ಬೆಳವಣಿಗೆಗೋಸ್ಕರ ನನ್ನ ಮಗನ್ ತಲೆ ಕೆಡಿಸಿ ಇಪ್ಪತ್ತೈದು ವರ್ಷ ಆಯ್ತು. ಅಂತ ಮಹಾನುಭಾವನ್ನ ನಾನ್ ಹೇಗ್ ಮರೀಲಿ ಹೇಳು? ಇಷ್ಟ್ರಲ್ಲೇ ಭಾರ್ಗವಿ ನಿನ್ ತಂದೆಗ್ ಬುದ್ಧಿ ಕಲಿಸ್ತಾಳೆ. ನನ್ ಮಗ ಜೆಪಿನೂ ಬದ್ಲಾಗ್ತಾನೆ. ಆ ಕ್ಷಣಕ್ಕೋಸ್ಕರನೇ ನಾನು ಕಾಯ್ತಾ ಇದ್ದೀನಿ.
ಅಂದ್ರೆ ಬಾವ ಸೋಲ್ಲಿ ಅಂತ ಆಸೆ ಪಡ್ತಿದ್ದೀರಾ?
ಸೋಲೋದ್ರಿಂದ ನನ್ ಮಗ ಉದ್ಧಾರ ಆಗ್ತಾನೆ ಅನ್ಕೊಂಡ್ರೆ ಖಂಡಿತ ಆ ಸೋಲನ್ನೇ ನಾನ್ ಬೇಡ್ಕೊಳ್ತೀನಿ. ಇಷ್ಟು ದಿನ ಎಷ್ಟೇ ಕಷ್ಟ ಬಂದ್ರು ಭಾರ್ಗವಿ ಈ ಕೇಸ್ನ ನ್ಯಾಯವಾಗಿ ನಡ್ಸ್ಕೊಂಡ್ ಬಂದಿದ್ದಾಳೆ. ಪಾಪ ಸಂಧ್ಯಾ, ಅವಳಿದ್ದಿದ್ರೆ ಅವಳಿಗಾಗಿರೋ ಮೋಸಕ್ಕೆ ನ್ಯಾಯ ಸಿಕ್ತಿರೋದನ್ನ ನೋಡಿ ಸಂತೋಷ ಪಡ್ತಿದ್ಲು.
ನೀವ್ ಹೇಳ್ತಾ ಇರೋದು ನಿಜ. ಸಂಧ್ಯಾ ಇದ್ದಿದ್ರೆ ಕತ್ತೆನೇ ಬೇರೆ ಆಗ್ತಾ ಇತ್ತು. ನನ್ನ ಮಾಮ್ ಇವತ್ತು ಜೈಲಲ್ಲಿರೋ ಸ್ಥಿತಿನೇ ಬರ್ತಾ ಇರ್ಲಿಲ್ಲ.
ಏನ್ ನೆಗದ್ ಬಿದ್ ನೆಲ್ಲಿಕಾಯಿ ಆಗಿರೋಳ್ ಬಗ್ಗೆ ಯೋಚನೆ ಮಾಡೋದ್ ಬಿಡು ವಂದನ. ಇವತ್ತು ಬಾವ ನಿಮ್ಮಮ್ಮನ್ನ ಬಿಡಿಸ್ಕೊಂಡ್ ಬಂದೇ ಬರ್ತಾರೆ. ಅವ್ರ ಹತ್ರ ಅದೇನೋ ಸ್ಪೆಷಲ್ ಸಾಕ್ಷಿ ಇದೆಯಂತೆ.
ಏನ್ ಸಾಕ್ಷಿ?
ಅಜ್ಜಿ, ಅದೆಲ್ಲ ಕೋರ್ಟಲ್ ಗೊತ್ತಾಗತ್ತೆ. ನಮ್ಗಿರೋ ಪವರ್ ಇಂದ ನಾವೇ ಪಡ್ಕೊಳ್ಳೋದು ಅಂತ ಮಾವ ಹಾಗೆ ಡ್ಯಾಡ್ ಪ್ರೂವ್ ಮಾಡ್ತಾರೆ. ಅಜ್ಜಿ, ಯಾವ ಪುಸ್ತಕದಲ್ಲಿಲ್ದೇ ಇರೋ ಹೊಸ ಪಾಠನ ನೀವಿವತ್ ಕಲ್ತೀರಿ, ನೋಡ್ತಾ ಇರಿ.
ಸೀತೆ ಮೇಲೆ ಆಸೆ ಪಟ್ಟಿದ್ದಕ್ಕೆ ರಾಮಾಯಣನೇ ನಡೀತು. ದ್ರೌಪದಿ ಮಾನ ಕಳೆದಿದ್ದಕ್ಕೆ ಮಹಾಭಾರತನೇ ನಡೀತು.